ಎಲ್ಲರಿಗೂ ನಮಸ್ಕಾರ. ಅನಂತನ ಚತುರ್ದಶಿಯ ಹಾರ್ದಿಕ ಶುಭಾಶಯಗಳು. ಇಂದು ಅನಂತನ ಚತುರ್ದಶಿಗೆ ಅನಂತ ಪದ್ಮನಾಭ ವ್ರತವನ್ನು ಆಚರಿಸ್ತಾರೆ. ಪದ್ಮನಾಭ ವ್ರತದ ಮಹಿಮೆಯ ಜೊತೆಗೆ ಅದರ ವ್ರತಕಥೆಯನ್ನು ಕೇಳೋಣ. ಯಾವುದೇ ವ್ರತ ಆಗಲಿ ಕತೆ ಇಲ್ಲದೆ ಸಂಪೂರ್ಣವಾಗಲ್ಲ. ಆ ಕಥೆಯನ್ನು ಈಗ ಪೂರ್ತಿಯಾಗಿ ಕೇಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ಅರಣ್ಯವಾಸಿಗಳಾಗಿದ್ದಾಗ ಕೃಷ್ಣನು ಧರ್ಮರಾಯನಲ್ಲಿಗೆ ಬರ್ತಾರೆ. ಆಗ ಧರ್ಮರಾಯರು ಕೇಳ್ತಾರೆ, ಈ ನಮ್ಮ ಅನಂತವಾದಂತಹ ಕಷ್ಟ ಪರಂಪರೆಗಳು ಯಾವಾಗ ನಾಶವಾಗುತ್ತದೆ? ನನ್ನ ತಮ್ಮಂದಿರಿಗೂ ದ್ರೌಪದಿಗೂ ನನಗೋಸ್ಕರವಾಗಿ ಅನುಭವಿಸ್ತಿರುವ ಕಷ್ಟಗಳನ್ನು ನೋಡಿ ನಾನು ಸಹಿಸಲಾರೆ. ಕರುಣಾಳುವಾದ ನೀನು ನಮ್ಮ ಕಷ್ಟವನ್ನು ದೂರ ಮಾಡುವಂತಹ ಒಂದು ಉಪಾಯ ಇದ್ದರೆ ಹೇಳು ಅಂತ ಕೃಷ್ಣನಲ್ಲಿ ಬೇಡಿಕೊಳ್ತಾರೆ. ಆಗ ಕೃಷ್ಣರು ಕರುಣೆಯನ್ನು ತೋರಿ ಧರ್ಮರಾಯರಲ್ಲಿ ಈ ಕಥೆಗಳನ್ನು ಹೇಳೋಕ್ಕೆ ಶುರು ಮಾಡ್ತಾರೆ. ಲೋಕದಲ್ಲಿ ಸರ್ವ ಪಾಪಗಳನ್ನು ಪರಿಹಾರ ಮಾಡಿ ಭಕ್ತರ ಸಂಕಷ್ಟಗಳನ್ನು ನಿವಾರಿಸಿ ಇಹಲೋಕದ ಭೋಗ ಭಾಗ್ಯ ಸಾಧನವಾದ ಅಷ್ಟೈಶ್ವರ್ಯ ಪುತ್ರ ಸಂತಾನಾದಿಗಳನ್ನು ಕೊಟ್ಟು ಕಡೆಗೆ ಪರಲೋಕ ಸಾಧನವಾದ ಮುಕ್ತಿಯನ್ನು ಕೊಡುವ ಸರ್ವಶ್ರೇಷ್ಠವಾದ ಅನಂತ ಪದ್ಮನಾಭವೆಂಬ ಒಂದು ವ್ರತ ಉಂಟು. ಅದು ಬಹುಶ್ರೇಷ್ಠವಾದದ್ದು. ವ್ರತಕಲ್ಪೋಕ್ತದ ಪ್ರಕಾರ ಭಾದ್ರಪದ ಶುದ್ಧ ಚತುರ್ದಶಿಯ ದಿನ ಮಾಡಿದರೆ ಅದರಿಂದ ಅವರ ಪಾಪಗಳೆಲ್ಲ ಪರಿಹಾರವಾಗಿ ಕೇವಲ ಪುಣ್ಯವೇ ಲಭಿಸುವುದು. ಭಕ್ತ ರಕ್ಷಣಕಾರಕನಾದ ವ್ರತಗಳಲ್ಲಿ ಇದಕ್ಕಿಂತ ಅತಿಶಯವಾದ ವ್ರತವೇ ಇಲ್ಲವೆಂದು ಹೇಳಿದನು. ಆಗ ಧರ್ಮರಾಯನು, ಅನಂತ ಎಂದರೆ ಯಾರು? ಆದಿಶೇಷನೇ, ಸೃಷ್ಟಿಕರ್ತನಾದ ಬ್ರಹ್ಮನೇ, ತಕ್ಷಕನೇ ಅಥವಾ ಪರಬ್ರಹ್ಮಮೂರ್ತಿಯೇ ಹೇಳು ಎಂದು ಕೃಷ್ಣನನ್ನು ಕೇಳಲು ಕೃಷ್ಣನು, ಎಲ್ಲವೂ ನಾನೇ, ಸರ್ವದೇವತಾ ಸ್ವರೂಪನು ನನ್ನ ಹೊರತು ಅನ್ಯರಿಲ್ಲ. ಸೂರ್ಯನ ಸಂಚಲನೆಯಿಂದ ಉಂಟಾಗುವ ಕಲಾಕಾಷ್ಟ ಮುಹೂರ್ತ, ಶಿವರಾತ್ರಿ ದಿನ, ಪಕ್ಷ, ಮಾಸ, ಋತು, ಅಯನ, ಸಂವತ್ಸರ, ಯುಗ, ಕಲ್ಪ ಮೊದಲಾದ ಸಂಜ್ಞೆಗಳುಳ್ಳ ಕಾಲವೇ ನನ್ನ ಸ್ವರೂಪವಾಗಿದೆ. ಇದು ಅಲ್ಲದೆ ನಿಜವಾಗಿ ನನ್ನನ್ನು ನೋಡಿದರೆ ಶಿವನೂ ನಾನೇ, ಸೂರ್ಯನೂ ನಾನೇ, ಭೂಮಂಡಲವೂ ನಾನೇ, ಭೂಮಿಯನ್ನು ಹೊತ್ತು ನಿಂತಿರುವ ಆದಿಶೇಷನೂ ನಾನೇ, ಸೃಷ್ಟಿಕರ್ತನಾದ ಬ್ರಹ್ಮನೂ ನಾನೇ, ಸಕಲ ಜೀವರಾಶಿಗಳ ಹೃದಯದಲ್ಲಿ ವ್ಯಾಪಕವಾಗಿದ್ದುಕೊಂಡು ಕಾಲಾನುಸಾರವಾಗಿ ದಶಾವತಾರಗಳನ್ನು ಮಾಡುವವನೂ ನಾನೇ, ಲೋಕಗಳನ್ನು ಸಂಹಾರ ಮಾಡುವ ಲಯಕರ್ತನಾದ ಪರಮೇಶ್ವರನೂ ನಾನೇ. ಇದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ.
ನನ್ನ ಉದರದಲ್ಲಿ 14 ಲೋಕಗಳು, ಚತುರ್ದಶ ಇಂದ್ರರು, ದ್ವಾದಶಾದಿತ್ಯರು, ಏಕಾದಶ ರುದ್ರರು, ಅಷ್ಟವಸುಗಳು, ಸಪ್ತ ಋಷಿಗಳು, ಭೂಮ್ಯಾಕಾಶಗಳು, ನದಿ, ವನ, ಪರ್ವತಗಳು ತುಂಬಿ ತುಳುಕುತ್ತಿವೆ ನೋಡು ಎಂದು ತನ್ನ ವಿಶ್ವರೂಪವನ್ನು ಧರ್ಮರಾಯರಿಗೆ ತೋರಿಸುತ್ತಾರೆ. ಈ ವಿಧವಾದ ಅನಂತ ರೂಪದ ವಿಶ್ವರೂಪವನ್ನು ನೋಡಿ ತೃಪ್ತನಾದ ಧರ್ಮರಾಯರಿಗೆ ಭಕ್ತಿಯು ಇಮ್ಮಡಿಯಾಗುತ್ತದೆ. ಆಗ ಇದರಿಂದ ಆಗುವಂತಹ ಲಾಭಗಳನ್ನು ಹೇಳು ಹರಿಯೇ ಅಂತ ಬೇಡ್ಕೋತಾರೆ ಧರ್ಮರಾಯರು. ಆಗ ಕೃತಯುಗದಲ್ಲಿ ನಡೆಯುವಂತಹ ಒಂದು ಘಟನೆಯನ್ನು ಶ್ರೀಹರಿಯು ಧರ್ಮರಾಯರಿಗೆ ತಿಳಿಸುತ್ತಾರೆ. ಕೃತಯುಗದಲ್ಲಿ ವಾಸಿಷ್ಠ ಗೋತ್ರದಲ್ಲಿ ಹುಟ್ಟಿದ ಸುಮಂತನೆಂಬ ಒಬ್ಬ ಬ್ರಾಹ್ಮಣರಿದ್ದ. ಅವರು ಕರ್ಮಾನುಸಾರವಾಗಿ ಭೃಗುವಿನ ಮಗಳಾದ ದೀಕ್ಷಾದೇವಿಯನ್ನು ವರಿಸಿ ಮದುವೆಯಾಗ್ತಾರೆ. ಆ ದಂಪತಿಗೆ ರೂಪಲಕ್ಷಣ ಸಂಪನ್ನಳಾದ ಸುಶೀಲೆ ಎಂಬ ಮಗಳು ಹುಟ್ಟುತ್ತಾಳೆ. ಆ ಮಗಳು ಚಿಕ್ಕವಳಾಗಿ ಬೆಳೀತಿರ್ಬೇಕಾದ್ರೇ ಅವಳ ತಾಯಿಯಾದ ದೀಕ್ಷಾದೇವಿಯು ಕಾಲವಶವಾಗ್ತಾಳೆ. ಸುಮಂತನು ತನ್ನ ಕರ್ಮನಿಷ್ಠೆಗೆ ಅಡ್ಡಿ ಬರಬಾರದೆಂದು ಕನ್ಯಾರ್ಥಿಯಾಗಿ ಹುಡುಕುತ್ತಾ ಕರ್ಕಶೆ ಎಂಬ ಹೆಣ್ಣು ಮಗುವನ್ನು ಮದುವೆ ಮಾಡಿಕೊಂಡು ಬರ್ತಾನೆ. ಆಗ ಸುಶೀಲೆಗೆ ಮಲತಾಯಿ ಬರ್ತಾಳೆ. ಪ್ರೀತಿ ಕರುಣೆ ಇಲ್ಲದ ಈ ಹೆಂಗಸು ಇಲ್ಲ ಸಲ್ಲದ ನೆವಗಳನ್ನು ಹುಡುಕಿ ಜಗಳವಾಡುತ್ತಾ ಕ್ರೂರಳಾಗಿ ವರ್ತಿಸ್ತಾಳೆ. ಪಾಪ ಭೀತಿಯೇ ಇರೋದಿಲ್ಲ ಇವರಿಗೆ. ಆದರೂ ಕೂಡ ಸುಶೀಲೆಯು ಪುಣ್ಯವಂತಳು. ಅವಳು ಇದನ್ನೆಲ್ಲ ಲೆಕ್ಕಿಸದೆ ಶ್ರೀಹರಿಯತ್ತ ಗಮನ ನೀಡ್ತಾಳೆ. ರಂಗವಲ್ಲಿಗಳನ್ನು ದೇವರ ಸನ್ನಿಧಿಯಲ್ಲಿ ಹಾಕೋದು, ಶಂಖ ಚಕ್ರ ಪದ್ಮಗಳಿಂದ ರಚಿಸುತ್ತಾ ಅದನ್ನು ಭಕ್ತಿಯಿಂದ ಧ್ಯಾನಿಸುವುದು ಇವಳ ಹವ್ಯಾಸವಾಗಿತ್ತು. ಸಮಯಗಳು ಕಳೀತಿದ್ದಂಗೆ ಆ ಸುಶೀಲೆಯು ಬೆಳೆದು ಮದುವೆ ವಯಸ್ಸಿಗೆ ಬರ್ತಾಳೆ. ಆಗ ಅವಳ ತಂದೆಗೆ ಮದುವೆ ಮಾಡಬೇಕು ಎಂಬಂತಹ ಒಂದು ಮಹದಾಸೆ ಹುಟ್ಟಿಕೊಳ್ಳುತ್ತೆ. ಆಗ ಅಲ್ಲಿ ಕೌಂಡಿನ್ಯನೆಂಬ ಋಷಿಯು ಕನ್ಯಾರ್ಥಿಯಾಗಿ ಸಂಚರಿಸೋದು ಕಾಣಿಸುತ್ತೆ. ಅವರಿಗೆ ಇಷ್ಟ ಆಗತ್ತೆ. ಆಗ ತನ್ನ ಮಗಳನ್ನ ಅವರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆಯಾಗಿ ಖುಷಿಯಿಂದ ಮನೆಗೆ ಬಂದಂತಹ ಮಗಳು ಅಳಿಯನನ್ನ ಕಠಿಣ ಹೃದಯದವಳಾದ ಕರ್ಕಶಿಯು ಬಾಗಿಲು ಮುಚ್ಚಿ ಏನೂ ಇಲ್ಲ ಎಂದು ಕಳಿಸುತ್ತಾಳೆ. ಆಗ ಚಿಂತಾಕ್ರಾಂತನಾದ ಸುಮಂತನು ಅಳಿಯನನ್ನು ಹರಸಿ ಸಂತೋಷದಿಂದ ಅವರಿಗೆ ದಾರಿಯ ಪಾತೆಯಕ್ಕಾಗಿ ಸ್ವಲ್ಪ ಹುರಿದ ಹಿಟ್ಟನ್ನು ಕೊಟ್ಟು ತಾನೂ ಸ್ವಲ್ಪ ದೂರ ಹೋಗಿ ಅವರನ್ನು ಕಳಿಸಿ ಬರ್ತಾನೆ. ಬಳಿಕ ಕೌಂಡಿನ್ಯನು ತನ್ನ ಹೆಂಡತಿಯಾದ ಸುಶೀಲೆಯನ್ನು ಕರೆದುಕೊಂಡು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಮಧ್ಯಾಹ್ನ 12 ಗಂಟೆ ಸಮಯವಾದಾಗ ಒಂದು ನದಿ ತೀರಕ್ಕೆ ತಲುಪಿರ್ತಾರೆ. ಆ ದಿನ ಭಾದ್ರಪದ ಶುದ್ಧ ಚತುರ್ದಶಿಯ ದಿನವಾಗಿರುತ್ತೆ. ಅಲ್ಲಿ ಸಂತೋಷದಿಂದ ಬ್ರಾಹ್ಮಣ ಸುಹಾಸಿನಿಯರು ಮಿಂದು ಮಡಿಯುಟ್ಟುಕೊಂಡು ರಕ್ತವಸ್ತ್ರಧಾರಿಗಳಾಗಿ ಸಂತೋಷದಿಂದ ಪದ್ಮನಾಭ ವ್ರತವನ್ನು ಮಾಡ್ತಾ ಇರ್ತಾರೆ. ಅದನ್ನು ಕಂಡು ಆಶ್ಚರ್ಯಚಕಿತಳಾದಂತಹ ಸುಶೀಲೆಯು ಯಾವ ವ್ರತವನ್ನು ಮಾಡ್ತಿದ್ದೀರಿ ಅಮ್ಮ ಅಂತ ಕೇಳ್ತಾರೆ. ಅವರು ಆಗ ಅನಂತ ಪದ್ಮನಾಭ ವ್ರತದ ಬಗ್ಗೆ ತಿಳಿಸ್ತಾರೆ. ಈ ಅನಂತ ಪದ್ಮನಾಭ ವ್ರತದಿಂದ ಅನಂತಾನಂತ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಅವರು ಹೇಳಲು ಈ ವ್ರತವನ್ನು ಹೇಗೆ ಮಾಡಬೇಕು, ಯಾರನ್ನು ಪೂಜಿಸಬೇಕು, ಯಾವ ನಿಯಮದಿಂದ ಇರಬೇಕು ಎಂದು ಅವರನ್ನು ಕೇಳುತ್ತಾರೆ. ಆಗ ಅವರು ವ್ರತಕಲ್ಪದ ವಿವರವನ್ನು ಅವಳಿಗೆ ತಿಳಿಸುತ್ತಾರೆ. ವ್ರತಕಲ್ಪವನ್ನು ಆಚರಿಸುವವರು ಶುದ್ಧವಾಗಿ ಮಂಗಳ ಸ್ನಾನವನ್ನು ಮಾಡಿ ಗೋಮಯದಿಂದ ಸಾರಿಸಿ ತಾವರೆ ದಂಟಿನ ಆಕಾರವುಳ್ಳ ಸರ್ವತೋಭದ್ರವೆಂಬ ಅಷ್ಟದಳದ ಪದ್ಮವನ್ನು ರಚಿಸಿ ಅದರ ಮಧ್ಯದಲ್ಲಿ ಪಂಚವರ್ಣದ ರಂಗವಲ್ಲಿಯನ್ನಿಟ್ಟು ಅಕ್ಕಿಯ ಹಿಟ್ಟಿನಿಂದ ಮನೋಹರವಾದ ಚಿತ್ರಗಳನ್ನು ಬರೆದು ಮಂಟಪವನ್ನು ನಿರ್ಮಿಸಬೇಕು. ಮಂಟಪದ ದಕ್ಷಿಣ ಭಾಗದಲ್ಲಿ ಉದಕಪೂರ್ಣ ಕಲಶವನ್ನು ಸ್ಥಾಪಿಸಿ ಆ ಕಲಶದಲ್ಲಿ ಅನಂತ ಪದ್ಮನಾಭ ಸ್ವಾಮಿಯನ್ನು ಆಹ್ವಾನ ಮಾಡಿ ಕಲ್ಪೋಕ್ತ ಪ್ರಕಾರವಾಗಿ ಪೂಜೆಯನ್ನು ಮಾಡಬೇಕು ಎಂದು ಹೇಳುತ್ತಾರೆ. ಕಲ್ಪೋಕ್ತ ಪ್ರಕಾರವಾಗಿ ಮಡಿಮೈಲಿಗೆಯಿಂದ 14 ವರ್ಷಗಳ ಕಾಲ ಆಚರಿಸಿ 15ನೇ ವರ್ಷ ಉದ್ಯಾಪನೆಯನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನವಸ್ತ್ರಾದಿಗಳಿಂದ ಸತ್ಕರಿಸಿ ಯಥಾವಿಧಿಯಾಗಿ ಭಕ್ತಿಯಿಂದ ಶ್ರೀಮನ್ನಾರಾಯಣನನ್ನ ಧ್ಯಾನಿಸಬೇಕು ಎಂದು ಹೇಳಲು ಸುಶೀಲೆಯು ಪರಮ ಸಂತೋಷದಿಂದ ಮಡಿಯುಟ್ಟು ಭಕ್ತಿವಂತಳಾಗಿ ಅವರ ಜೊತೆಗೆ ತಾನು ವ್ರತದ ದಾರವನ್ನು ಬಲಗೈಗೆ ಕಟ್ಟಿಕೊಂಡು ತನ್ನ ತಂದೆಯ ಪಾಥೇಯಕ್ಕಾಗಿ ತನಗೆ ಕೊಟ್ಟಿದ್ದ ಹುರಿದ ಹಿಟ್ಟನ್ನು ನಿವೇದನೆ ಮಾಡಿ ಅದರಲ್ಲಿ ಅರ್ಧವನ್ನು ಬ್ರಾಹ್ಮಣರಿಗೆ ಕೊಟ್ಟು ಪತಿಗೆ ಉಳಿದನ್ನು ಕೊಟ್ಟು ತಾನೂ ಸ್ವಲ್ಪ ತಿಂದು ಸಂತೋಷಭರಿತಳಾಗಿ ಅನಂತ ಪದ್ಮನಾಭನನ್ನು ಧ್ಯಾನಿಸುತ್ತಾ ಗಂಡನೊಂದಿಗೆ ಹೊರಟು ತಾನೂ ಆಶ್ರಮವನ್ನು ಸೇರ್ತಾಳೆ. ವ್ರತದ ಮಹಿಮೆಯಿಂದ ಅವರು ಆಶ್ರಮಕ್ಕೆ ಹೋಗುವಷ್ಟರಲ್ಲಿ ಆಶ್ರಮವು ಅಷ್ಟೈಶ್ವರ್ಯದಿಂದ ಕೂಡಿತ್ತು. ಸದಾಚಾರಿಯಾದಂತಹ ಪತ್ನಿಯ ಮೇಲೆ ಪತಿಯು ದೂರನ್ನು ಹೇಳೋಕ್ಕೆ ಶುರು ಮಾಡ್ತಾನೆ. ಕೈಯಲ್ಲಿ ಕಟ್ಟಿರುವಂತಹ ದಾರವನ್ನು ನೋಡಿ, ಇದು ಯಾತಕ್ಕಾಗಿ ಕಟ್ಟಿರುವೆ, ಎಲ್ಲಿಂದ ಬಂತು ಎಂದು ನಿಜವಾದ ಸಂಗತಿಯನ್ನು ಹೇಳು ಎಂದು ಸುಶೀಲೆಯ ಮೇಲೆ ಅನುಮಾನವನ್ನು ಅವಳ ಗಂಡ ವ್ಯಕ್ತಪಡಿಸ್ತಾನೆ. ಆಗ ನಮ್ರಳಾದಂತಹ ಸುಶೀಲೆಯು ಈ ವ್ರತದ ಬಗ್ಗೆ ವಿವರಿಸ್ತಾಳೆ. ಆದರೂ ಕೂಡ ಅವರಿಗೆ ನೆಮ್ಮದಿ ಇಲ್ಲದ ಕಾರಣ ಅವಳ ಮೇಲೆ ಅನುಮಾನಪಟ್ಟು ಕೈಗೆ ಕಟ್ಟಿದಂತಹ ದಾರವನ್ನು ಬೆಂಕಿಗೆ ಎಸಿತಾರೆ. ಆದರೆ ಸುಶೀಲೆ ಹೋಗಿ ಅದನ್ನು ಎತ್ತಿಕೊಂಡು ಹಾಲಿನಲ್ಲಿ ಮುಳುಗಿಸ್ತಾಳೆ. ಆದರೂ ಅದು ಅರ್ಧಂಬರ್ಧ ಸುಟ್ಟೋಗಿತ್ತು. ಕೌಂಡಿನ್ಯನ ಈ ವಿಧವಾದ ವರ್ತನೆಯಿಂದ ದಿನ ಕಳೆದಂತೆ ಅವರ ಐಶ್ವರ್ಯವು ಕುಗ್ಗುತ್ತಾ ಬರುತ್ತದೆ. ದನಕನಕಗಳು ಮಾಯವಾಗುತ್ತವೆ. ದನಕರುಗಳು ಇದ್ದಕ್ಕಿದ್ದಂತೆ ಸತ್ತು ಬೀಳುತ್ತವೆ. ದಿನ ಕಳೆದಂತೆ ಅವನಿಗೆ ತಾನು ಮಾಡಿದಂತಹ ದುಷ್ಕೃತ್ಯದಿಂದ ತನಗೇ ಹೀಗಾಯಿತು ಎಂದು ನೊಂದುಕೊಂಡು ಚಿಂತಾಕ್ರಾಂತನಾಗುತ್ತಾನೆ. ನಂತರ ಪದ್ಮನಾಭ ಸ್ವಾಮಿಯನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಅರಣ್ಯವನ್ನು ಪ್ರವೇಶಿಸಿ ಮಾವಿನ ಮರ, ಹಸು, ಕರು, ಎತ್ತು, ಉಕ್ಕಿ ಹರಿಯುತ್ತಿರುವ ಸರೋವರ ಮುಂತಾದವುಗಳಲ್ಲಿ ಪ್ರಶ್ನೆ ಮಾಡ್ತಾನೆ. ಅವು ಯಾವುವೂ ತಾವು ನೋಡಿಲ್ಲವೆಂದು ಹೇಳುತ್ತಾರೆ. ನಂತರ ಅವನು ಬಸವಳಿದು ಅಲ್ಲೇ ಸಾಯುವ ಸ್ಥಿತಿಗೆ ಬರುತ್ತಾನೆ. ಬ್ರಾಹ್ಮಣ ವೇಷದಿಂದ ಬಂದಂತಹ ಶ್ರೀಹರಿಯು ಅವನನ್ನು ಉಪಚರಿಸಿ ತನ್ನ ನಿಜವಾದ ಸ್ವರೂಪವನ್ನು ತೋರಿಸಿ ಮೂರು ವರಗಳನ್ನು ನೀಡ್ತಾನೆ. ದಾರಿದ್ರ್ಯ ನಾಶವೇ ಮೊದಲನೆಯದು, ಧರ್ಮಾಚರಣೆಯೇ ಎರಡನೆಯದು, ಮೂರನೆಯದು ಮುಕ್ತಿ ಸೌಭಾಗ್ಯವೆಂದು ತಿಳಿಸುತ್ತಾನೆ. ನಂತರ ಕೌಂಡಿನ್ಯನು ತಾನು ದಾರಿಯಲ್ಲಿ ಮಾವಿನ ಮರ, ಹಸು, ಕರು ಇಂಥವುಗಳನ್ನೆಲ್ಲ ಕೇಳಿದೆ, ಆದರೆ ನಿನ್ನ ಬಗ್ಗೆ ಯಾರೂ ಹೇಳಿಲ್ಲ, ಅವರೆಲ್ಲ ಯಾರು ಭಗವಂತ ಅಂತ ಕೇಳ್ತಾನೆ. ಆಗ ಶ್ರೀನಿವಾಸನು ಉತ್ತರಿಸ್ತಾನೆ, ತಾನು ಪೂರ್ಣ ವಿದ್ಯಾವಂತನಾದರೂ ಕೂಡ ಶಿಷ್ಯರಿಗೆ ಪಾಠವನ್ನು ಹೇಳಿಕೊಡದೆ ಇರುವಂತಹ ಬ್ರಾಹ್ಮಣನು ಅರಣ್ಯದಲ್ಲಿ ಮರವಾಗಿ ಹುಟ್ಟುವನು. ಸಂಪೂರ್ಣ ಧನಿಕನಾಗಿ ತಾನು ತಿನ್ನದೆ ಇತರಿಗೂ ಕೊಡದೆ ಇರುವಂತಹ ಕೃಪಣನು ಈ ಜನ್ಮದಲ್ಲಿ ಹಸುವಾಗಿ ಹುಟ್ಟಿ ನಿಂತಿರುವನು. ದೊರೆ ಎಂಬ ಅಹಂಕಾರದಿಂದ ತನ್ನ ರಾಜ್ಯದಲ್ಲಿದ್ದ ಬ್ರಾಹ್ಮಣರಿಗೆ ಏನೂ ಬೆಳೆಯಲಾಗದ ಉಷರ ಕ್ಷೇತ್ರವನ್ನು ದಾನ ಮಾಡಿದ ರಾಜಪುತ್ರನು ವೃಷಭನಾಗಿರುವನು. ಧರ್ಮವೊಂದು ಅಧರ್ಮವೊಂದು ಎರಡೂ ಒಟ್ಟಾಗಿ ಸೇರಿ ಒಂದಕ್ಕೊಂದು ಸೇರಿಕೊಂಡಿರುವುದೇ ಈ ಸರೋವರಗಳು. ಪೂರ್ವಿಕರ ಧರ್ಮವನ್ನು ಮಾರಿಕೊಂಡವನು ಆನೆಯಾಗಿ ಅಲೆಯುತ್ತಿರುವನು. ದುರ್ಮಾರ್ಗದಿಂದ ಪರದೂಷಣೆಯನ್ನು ಮಾಡುವವನು ಕತ್ತೆಯಾಗಿ ಜನಿಸಿರುವವನು. ಇದನ್ನೆಲ್ಲ ನಿನಗೋಸ್ಕರವಾಗಿ ಹೇಳಿರುವೆ. ನೀನು 14 ವರ್ಷಗಳ ಕಾಲ ಭಕ್ತಿಯಿಂದ ವ್ರತವನ್ನು ಮಾಡಿ 15ನೇ ವರ್ಷ ಉದ್ಯಾಪನೆಯನ್ನು ಮಾಡಿದರೆ ನನಗೆ ಪ್ರೀತಿ ಉಂಟಾಗಿ ನಿನಗೆ ಚಂದ್ರಲೋಕದಲ್ಲಿ ಶಾಶ್ವತವಾದ ನಕ್ಷತ್ರ ಪದವಿಯನ್ನು ಅನುಗ್ರಹಿಸುವೆನು ಎಂದು ಅನಂತ ಪದ್ಮನಾಭನು ಹೇಳಿ ಮಾಯವಾಗುತ್ತಾನೆ. ನಂತರ ಮನೆಗೆ ಬಂದು ವ್ರತವನ್ನು ಮಾಡಿ ಇಹಲೋಕದಲ್ಲಿ ಸಂತೋಷವನ್ನು ಉಂಡು ಪರಲೋಕದಲ್ಲಿ ನಕ್ಷತ್ರಗಳಾಗಿ ರಾರಾಜಿಸುತ್ತಾರೆ. ಪೂರ್ವದಲ್ಲಿ ಅಗಸ್ತ್ಯ ಮಹಾಮುನಿಯಿಂದ ಆಚರಿಸಲ್ಪಟ್ಟ ಈ ವ್ರತವು ಜನಕರಾಯನು, ಸಗರ, ದಿಲೀಪ, ಹರಿಶ್ಚಂದ್ರ ಮೊದಲಾದವರು ಆಚರಿಸಿ ಧನ್ಯರಾಗಿದ್ದಾರೆ ಎಂದು ಶ್ರೀಕೃಷ್ಣನು ಧರ್ಮರಾಯರಿಗೆ ಹೇಳಿ ಈ ವ್ರತವನ್ನು ಅವರಿಂದ ಮಾಡಿಸುತ್ತಾರೆ. ಈ ಕಥೆಯನ್ನು ಯಾರು ಹೇಳುವರೋ, ಯಾರು ಕೇಳುವರೋ, ಯಾರು ಪಠಿಸುವರೋ ಅಂಥವರು ಅಷ್ಟೈಶ್ವರ್ಯಪ್ರದವಾದ ಸುಖ ಸಂತಾನವನ್ನು ಪಡೆದು ಇಹಲೋಕದಲ್ಲಿ ಸುಖವನ್ನು, ಪರಲೋಕದಲ್ಲಿ ಕೀರ್ತಿಯನ್ನು ಹೊಂದುವುದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದ ಭವಿಷ್ಯೋತ್ತರ ಪುರಾಣಸ್ಥವಾದ ಶ್ರೀಮದ್ ಪದ್ಮನಾಭ ವ್ರತ ಕಥೆಯು ಸಂಪೂರ್ಣವಾಯಿತು. ಶ್ರೀಮನ್ನಾರಾಯಣರು ಎಲ್ಲರಿಗೂ ಸೌಭಾಗ್ಯವನ್ನು ಉಂಟು ಮಾಡಲಿ. ಧನ್ಯವಾದಗಳು.